Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ದೇವಯಾನಿ ಡ್ರಿಂಕ್ಸ್ ಮಾಡ್ತಾ ಇರ್ತಾಳೆ. ನಾಳೆ ಕೋರ್ಟಲ್ಲಿ ಆ ಶ್ರವಣ ಭೂಮಿಗೆ ಏನೆಲ್ಲ ಪ್ರಶ್ನೆ ಮಾಡ್ಬೋದು ಅಂತ ನೆನೆಸ್ಕೊಂಡು ಅಂಜು ಖುಷಿಯಾಗಿದ್ರೆ, ಇನ್ನೊಂದು ಕಡೆ ಅಶ್ವಿನಿ, ದೇವಯಾನಿ ಮೇಡಮು ನನ್ನನ್ನು ಇಷ್ಟೊಂದು ಕೂಲಾಗಿ ಹ್ಯಾಂಡ್ಲ್ ಮಾಡೋದಕ್ಕೆ ಹೇಗೆ ಸಾಧ್ಯ? ತಲೆಯಲ್ಲಿ ಬೇರೆ ಏನೋ ಓಡ್ತಾ ಇದೆ, ಆದಷ್ಟು ಬೇಗ ನಾನು ಅದೇನು ಅಂತ ಕಂಡುಹಿಡಿಬೇಕು. ದೇವಯಾನಿ, ನೀನು ನಿನ್ನಾಟ ಆಡು, ನಾನು ನನ್ನ ಆಟ ಆಡ್ತೀನಿ. ಲೆಕ್ಕದಲ್ಲಿ ನಮ್ಮಪ್ಪ ರಾಣ ಜೈಲಿಗೆ ಹೋಗೋದಕ್ಕೆ ನೀನೇ ಕಾರಣ. ಇದು ಅವ್ರನ್ನ ಡೀಲು ಡೀಲು ಅಂತೇಳಿ ಇಲ್ಲಿ ಕರೆಸಿ ವಿರುದ್ಧ ನಿಲ್ಲಿಸಿದ್ದೆ ನೀನು. ನನ್ನ ಮೊದಲು ಮುಗಿಸ್ಬೇಕು. ನನ್ನನ್ನು ಈ ಮನೆಗೆ ನೀನು ಕರ್ಕೊಂಬಂದೆ ಅಂತ ಒಂದೇ ಒಂದು ಕಾರಣಕ್ಕೆ ನನ್ನ ಸುಮ್ಮನೆ ಬಿಟ್ಬಿಡ್ತೀನಿ ಅಂತ ಅನ್ಕೋಬೇಡ. ನೋಡ್ತಾ ಇರು, ಅವರೆಲ್ಲರ ಜೊತೆಗೆ ಒಂದಲ್ಲ ಒಂದಿನ ನಿನಗೂ ಪಾಠ ಕಲಿಸ್ತೀನಿ. ಆದಷ್ಟು ಬೇಗ ನಿಮ್ಮೆಲ್ರಿಗೂ ಸರಿಯಾದ ಹೊಡೆತನೇ ಕೊಡ್ತೀನಿ. ಅಣ್ಣನಿಗೂ ಅವಳು ನನ್ನನ್ನು ಅವಳು ಅಂತ ಅನ್ಕೊಂಡಿದ್ದಾನೆ. ಈ ಮೂಲಕನೇ ನಿಮ್ಗೆಲ್ರಿಗೂ ಹೇಗೆ ಮಣ್ಣು ಮುಕ್ಕಿಸ್ತೀನಿ ಅಂತ ನೋಡ್ತಾ ಇರಿ ಮನ್ಸಲ್ಲೇ ಅನ್ಕೊಂಡು ಅಶ್ವಿನಿ ಕೂಡ ದೇವಯಾನಿ ಜೊತೆ ಸೇರಿ ಡ್ರಿಂಕ್ಸ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಅಂಜು, ಮಾಮ್, ಅಷ್ಟಕ್ಕೂ ಆ ಭೂಮಿಗೆ ನಾಳೆ ಕೋರ್ಟಲ್ಲಿ ಏನೇನು ಕ್ವಶನ್ ಕೇಳ್ಬೋದು, ಅದಕ್ಕೆ ಈಸಿಯಾಗಿ ಆನ್ಸರ್ ಕೊಡ್ತಾಳೆ ಅಲ್ವಾ? ಯಾಕೆ ಮಾಮ್ ಇಷ್ಟೊಂದು ಖುಷಿ ಪಡಬೇಕು ಅಂತ ಅಂಜು ಕೇಳ್ತಾಳೆ. ದೇವಯಾನಿ, ಅಂಜು, ನಿನಗಾಗ್ಲೇ ಭೂಮಿ ಮುಖ ನೋಡಿ ನಿನಗೇನು ಅರ್ಥ ಆಗ್ಲಿಲ್ವಾ? ನಾನು ಕೋರ್ಟಿಗೆ ಬರೋದಿಲ್ಲ, ದಯವಿಟ್ಟು ಅದೇನೇ ಕ್ವಶನ್ ಇದ್ರು ಇಲ್ಲೇ ಕೇಳಿ ಅಂತ ನಾಟಕ ಮಾಡಿದ್ಲಲ್ಲ, ಅಲ್ಲೇ ನಿನಗೆ ಗೊತ್ತಾಗುತ್ತೆ ಅವಳು ಕೋರ್ಟಿಗೆ ಹೋಗೋದಕ್ಕೆ ಯಾಕೆ ಹಿಂಜರಿತಾ ಇದ್ದಾಳೆ ಅಂತ. ಅವಳು ಕೋರ್ಟಲ್ಲಿ ಹೇಗೆ ವಿಲವಿಲ ಅಂತ ಒದ್ದಾಡ್ತಾಳೆ ಅಂತ ನೋಡ್ತಾ ಇರು. ಈ ಕಡೆ ಅಮ್ಮ ಜೈಲ್ ಪಾಲಾಗೋ ಸಂಕಟ, ಇನ್ನೊಂದ್ ಕಡೆ ಹಣ್ಣು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ಅವಳನ್ನ ಸಿಕ್ಸೋ ಸಂಕಟ, ಈ ಕಡೆ ಮನೆಯವರೆಲ್ಲರೂ ಮುಂದೆ ಅವಳ ಮಾನ ಹೇಗೆ ಕಳ್ಕೊಂತಾಳೆ ಅಂತ ನೋಡ್ತಾ ಇರು. ದೇವಯಾನಿ ಹೇಳ್ದಾಗ, ಮನೆಯವ್ರ ಮುಂದೆನಾ, ನಾವೆಲ್ಲರೂ ನಾಳೆ ಕೋರ್ಟ್ಗೆ ಹೋಗ್ತಾ ಇದೀವ ಅಂಜು ಕೇಳ್ತಾಳೆ. ಹೋಗ್ತಾರೋ ಬಿಡ್ತಾರೋ, ಆದ್ರೆ ನಾಳೆ ಮಾತ್ರ ಎಲ್ಲರೂ ಹೋಗ್ಲೇಬೇಕು, ಹೋಗೋ ಥರ ನಾವು ಮಾಡಲೇಬೇಕು. ಅದರಲ್ಲೂ ಆ ಮುದುಕಿ ಹೋಗ್ಲೇಬೇಕು. ಅಂದರೆ ಇತ್ತೀಚೆಗೆ ಆ ಮುದುಕಿಗೆ ಭೂಮಿ ಮೇಲೆ ಸಾಫ್ಟ್ ಕಾರ್ನರ್ ಇದೆಯಲ್ವಾ, ಅದನ್ನು ಕೋರ್ಟಲ್ಲೇ ನಿರ್ನಾಮ ಮಾಡಬೇಕು. ಶ್ರವಣ್ ಮುದುಕಿ ಮನಸ್ಸಲ್ಲಿ ಹುಟ್ಟಿರೋ ಪ್ರೀತಿನ ಸಮಾಧಿ ಮಾಡೇ ಮಾಡ್ತಾನೆ. ದೇವಯಾನಿ ಹೇಳಿದಾಗ ಆಗ ಮಾಮ್ ಹೇಳ್ತಾ ಇರೋದು ನೋಡಿದ್ರೆ ನನಗೆ ತುಂಬ ಕ್ಯೂರಿಯಾಸಿಟಿ ಹೆಚ್ಚಾಗ್ತಾ ಇದೆ, ಅಷ್ಟು ಬೇಗ ನಾಳೆ ಆಗುತ್ತೋ ಅಂತ ಹೇಳ್ತಾ ಇದ್ದೀನಿ ಮಾಮ್ ಅಂತಾಳೆ. ವೆಯ್ಟ್ ಬೇಬಿ ವೆಯ್ಟ್, ಖುಷಿ ಇನ್ನೂ ಡಬಲ್ ಆಗುತ್ತೆ, ಇದಕ್ಕಿಂತ ದೊಡ್ಡದಾಗಿ ಪಾರ್ಟಿ ಮಾಡೋಣ ದೇವಯಾನಿ ಹೇಳಿದಾಗ ಓಕೆ ಮಾಮ್ ಅಂತೇಳಿ ಅಂಜು ತುಂಬಾನೇ ಖುಷಿ ಪಡ್ತಾಳೆ. ಒಂದ್ ಕಡೆ ಶ್ರವಣ್ ರೂಮಿಗೆ ಬಂದ್ಬಿಟ್ಟು ಹೈಯರ್ ಕೋರ್ಟ್ನ ಮುಟ್ಟಿ, ಶಾರದಾ, ನಾನು ತಪ್ಪು ಮಾಡ್ತಾ ಇದ್ದೀನೋ ಸರಿ ಮಾಡ್ತಾ ಇದ್ದೀನೋ ಅಂತ ಗೊತ್ತಿಲ್ಲ, ನಾನು ನ್ಯಾಯವಾಗೇ ನಡ್ಕೊಂತೀನಿ, ನನ್ನ ಮನಸ್ಸಿಗೆ ಸಮಾಧಾನ ಆಗೋ ರೀತಿಲಿ ನಡ್ಕೊಂತಿದ್ದೀನಿ ಅಂತ ನಂಗೆ ಅನಿಸ್ತಾ ಇದೆ. ಅಮ್ಮ ತಪ್ಪು ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ವಾದದ ಮೂಲಕ ಅವ್ರೇನಾದ್ರೂ ತಪ್ಪು ಮಾಡಿದ್ ನಿಜ ಆದ್ರೆ ಖಂಡಿತ ನಾನು ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ. ನನ್ನ ದೃಷ್ಟಿಲಿ ಅಪರಾಧಿಗಳೆಲ್ಲ ಒಂದೇ, ನಮ್ಮ ಮನೆಯವರಾದ್ರೂ ಸರಿ ಹೊರಗಡೆಯವರೇ ಆದ್ರೂ ಸರಿ. ನಾಳೆ ಆ ಹುಡುಗಿ ಭೂಮಿ ಮನಸ್ಸಿಗೆ ಸ್ವಲ್ಪ ನೋವಾಗ್ಬೋದು, ಆದರೆ ನಾನು ನನ್ನ ಕರ್ತವ್ಯನ ಮಾಡಲೇಬೇಕು. ಒಂದು ಸಾರಿ ಕರಿಕೋಟ್ನ ಮೈ ಮೇಲೆ ಹಾಕಿದ್ರೆ ನಾನು ಈ ಮನೆಯವನಾಗಿರೋದಿಲ್ಲ, ಬರೀ ಲಾಯರ್ ಶ್ರವಣ್ ಆಗಿ ಯೋಚನೆ ಮಾಡ್ತೀನಿ ಅಂತ ಅದನ್ನು ನೆನೆಸ್ಕೊಂಡು ಶ್ರವಣ್ ಮನಸ್ಸಲ್ಲೇ ಮಾತಾಡ್ತಾ ಇರ್ತಾರೆ. ಅಜಿತು ಮನೆಗೆ ಬರ್ತಾನೆ. ಬಂದ್ಬಿಟ್ಟು ಅಮ್ಮ ಭೂಮಿಯಲ್ಲಿ ಅಂತ ಕೇಳಿದಾಗ, ಈ ರೂಮಲ್ಲಿದ್ದಾಳಪ್ಪ, ತುಂಬಾನೇ ಬೇಸರ ಮಾಡ್ಕೊಂಡಿದ್ದಾಳೆ, ಅದೇನೋ ಕೋರ್ಟ್ಗೆ ಬರ್ಬೇಕಂತಲ್ಲ, ಅದ್ರ ಬಗ್ಗೆ ನೆನ್ಸ್ಕೊಂಡು ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾಳೆ, ಹೋಗಿ ಅವಳಿಗೆ ಸ್ವಲ್ಪ ಸಮಾಧಾನ ಮಾಡು ಅಂತ ಹೇಳಿದಾಗ, ಸರಿ ಹೋಗಿ ನಾನು ಹೋಗಿ ನೋಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಅಜಿತ್ ಆ ಕಡೆ ರೂಮ್ಗೆ ಹೋದಾಗ ಸಂಗೀತ ಈ ಕಡೆ ತುಂಬ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಅಲ್ಲಿ ನಚಿಕೇತ್ ಬರ್ತಾನೆ. ಮಾಮ್ ಏನು ಮಾಮ್ ಇಷ್ಟೊಂದು ಬೇಜಾರಲ್ಲಿ ಕೂತಿದ್ದೀರಾ, ಆಗ್ಲೇ ಎಲ್ಲ ಕ್ಲಾರಿಫೈ ಮಾಡಿದ್ನಲ್ಲ ಅಂತ ಕೇಳಿದಾಗ, ಬೇಸರ ಮಾಡ್ಕೊಂಡಿದ್ದು ಅದಕ್ಕೆಲ್ಲ ಕಣೋ, ಪಾಪ ಭೂಮಿಗೆ ಅವ್ರ ತಾಯಿ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನಾಳೆ ಆ ತಾಯಿನ ನೋಡಿದಾಗ ಪಾಪ ಭೂಮಿ ಅದೆಷ್ಟು ಬೇಜಾರು ಮಾಡ್ಕೊತಾಳೋ ಏನೋ. ತಂದೆ ಅಂದರೆ ಆ ಹುಡುಗಿಗೆ ತುಂಬಾನೇ ಅತಿಯಾದ ಪ್ರೀತಿ. ಸಂಗೀತ ಹೇಳಿದಾಗ, ಅಮ್ಮ ತಂದೆ ಅಂದರೆ ಯಾರಿಗೆ ಪ್ರೀತಿ ಇರೋದಿಲ್ಲ ಹೇಳು, ತಂದೆ ತಾಯಿ ಎಲ್ಲರಿಗೂ ತುಂಬಾನೇ ಇಂಪಾರ್ಟೆಂಟು. ಅದರಲ್ಲೂ ಅವ್ರದ್ದು ವ್ಯಾಲ್ಯೂ ಏನು ಅಂತ ಅವ್ರು ದೂರ ಆದಮೇಲೆ ಮಕ್ಕಳಿಗೆ ಗೊತ್ತಾಗೋದು. ಪಾಪ ಅತ್ತಿಗೆಗೆ ಏನೋ ಆಲ್ರೆಡಿ ಕಳ್ಕೊಂಡಿದ್ದಾರೆ, ಈಗ ಇನ್ನು ಎಲ್ಲಿ ದೂರ ಆಗ್ತಾರೋ ಅಂತ ತುಂಬಾನೇ ನೋವಲ್ಲಿದ್ದಾರೆ. ಆದರೆ ಅವ್ರನ್ನ ನಾವು ಹಾಗೆ ಬಿಡಬಾರ್ದು, ಅವ್ರನ್ನ ಖುಷಿಯಾಗಿರೋ ಥರ ನಾವೇ ನೋಡ್ಕೋಬೇಕು. ನಚಿಕೇತ್ ಹೇಳಿದಾಗ, ಖುಷಿಯಾಗಿರೋ ಥರನ ಹೇಗೋ ಅಂತ ಸಂಗೀತ ಕೇಳ್ತಾರೆ. ಏನು ಮ್ಯಾಮ್ ನೀನು ಮೂವಿಗಳಲ್ಲೆಲ್ಲ ನೋಡಲ್ವಾ ಹೀರೋ ಹೀರೋಯಿನ್ನು ಹೇಗೆ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾರೆ ಅಂತ? ಹಾಗೇನೆ ನಿಜ ಜೀವನದಲ್ಲೂ ಹಾಗೆ ಇರಬೇಕು ಮಾಮ್, ಆವಾಗ ಮಾತ್ರ ಲೈಫು ಜಿಂಗಲಾಲ ಅನ್ಸೋದು. ನಚಿಕೇತ್ ಹೇಳಿದಾಗ ಆಗ ಸಂಗೀತ ಭೂಮಿ ಮತ್ತು ಅಜಿತ್ ಹೀರೋ ಹೀರೋಯಿನ್ ಥರ ಬೈಕಲ್ಲಿ ಸಾಂಗ್ ಆಡ್ತಾ ಇರೋ ಥರ ಕನಸು ಕಾಣೋದಕ್ಕೆ ಶುರು ಮಾಡ್ತಾರೆ. ಮಾರಮ್ಮನ ಜಾತ್ರೆಯಲ್ಲಿ ಅನ್ನೋ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಸಂಗೀತ ಆ ಕನಸನ್ನ ಕಾಣ್ತಾರೆ. ಆಗ ನಚಿಕೇತ್, ಮಾಮ್ ಏನು ನಾನು ಹೇಳಿದ ತಕ್ಷಣ ನೀವು ಕನ್ಸು ಕಾಣೋದಕ್ಕೆ ಹೋಗ್ಬಿಟ್ರಾ? ಕನ್ಸು ಕಾಣೋದಲ್ಲ ಬ್ರೋ ಮತ್ತೆ ಅತ್ತಿಗೆ ಕನ್ಸು ಕಾಣೋ ತರ ಮಾಡ್ಬೇಕು, ಕನ್ಸ್ ಕಂಡ್ರೆ ಏನೂ ಪ್ರಯೋಜನ ಇಲ್ಲ. ನೀನು ಬ್ರೋ ಮತ್ತೆ ಅತ್ತಿಗೆ ಬಗ್ಗೆ ಕನ್ಸು ಕಾಣೋದ್ ಬಿಟ್ಟು ರೂಮಲ್ಲಿ ಡ್ಯಾಡಿ ಇದಾರೆ, ಅವ್ರ ಜೊತೆ ಕನ್ಸು ಕಾಣೋಗು. ನಚಿಕೇತ್ ಹೇಳಿದಾಗ ನಚ್ಚಿ ಅಂತ ಸಂಗೀತ ಹೇಳ್ತಾರೆ. ಅಷ್ಟಕ್ಕೂ ಈ ಮನೇಲಿ ಕೆಲವರು ಅತ್ತಿಗೆ ಅಂದ್ರೆ ಯಾಕೆ ಇರಿಟೇಟ್ ಮಾಡ್ಕೊಂತಾರೆ? ಅತ್ತಿಗೆ ಎಷ್ಟು ಒಳ್ಳೆಯವರು ಮಾಮ್, ಬಂದಿರೋ 2 ದಿನದಲ್ಲೇ ನನಗೆ ಅತ್ತಿಗೆ ತುಂಬಾನೇ ಇಷ್ಟ ಆಗ್ಬಿಟ್ರು. 4 ತಿಂಗಳಾದ್ರೂ ಅತ್ತಿಗೆ ಹೇಗೆ ಅಂತ ಇನ್ನು ಕೆಲವರಿಗೆ ಯಾಕೆ ಅರ್ಥ ಆಗಿಲ್ಲ? ನಚಿಕೇತ್ ಕೇಳಿದಾಗ, ಅದಾಗೆ ಕಣೋ ನಚಿಕೇತ್, ಒಪ್ಕೋಬೇಕು ಅಂತ ಅನ್ಕೊಂಡ್ರು ನಮ್ಮ ಹತ್ರ ಇರೋರು ಒಪ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಇತ್ತೀಚೆಗೆ ಅಮ್ಮ ಭೂಮಿ ವಿಚಾರದಲ್ಲಿ ಸ್ವಲ್ಪ ಸಾಫ್ಟ್ ಆಗಿದ್ದಾರೆ. ಅಮ್ಮನ ಮನ್ಸನ್ನ ಹಾಳು ಮಾಡೋದಕ್ಕೆ ಆ ಅಂಜು ಅಪೇಕ್ಷಾ ಎಲ್ಲ ಬರಲ್ಲ, ಯಾವಾಗ ನೋಡು ಏನಾದ್ರೂ ಒಂದ್ ಚುಚ್ಚಿ ಚುಚ್ಚಿ ಮಾತಾಡ್ತಾನೆ ಇರ್ತಾರೆ. ಆ ಕಡೆ ಶ್ರವಣ್ ಕೂಡ ಭೂಮಿನ ತುಂಬಾ ಕಾಳಜಿ ಪ್ರೀತಿಯಿಂದ ಮಾತಾಡ್ಸ್ತಾನೆ. ಆದ್ರೆ ಇತ್ತೀಚೆಗೆ ಯಾಕೋ ಶ್ರವಣ್ ಕೂಡ ಭೂಮಿ ಮೇಲೆ ತುಂಬಾನೇ ಕೋಪ ಮಾಡ್ಕೊಳಕ್ಕೆ ಶುರು ಮಾಡಿದಾನೆ. ಭೂಮಿ ಅಂತೂ ಎಲ್ರನ್ನೂ ನಮ್ಮವರು ತಮ್ಮವರು ಅಂತ ಪ್ರೀತಿ ಮಾಡ್ತಾನೇ ಇರ್ತಾಳೆ. ಯಾರಿಗೂ ಇಲ್ಲಿ ತನಕ ಒಂಚೂರು ನೋವು ಮಾಡಿದ ಹುಡ್ಗಿನೇ ಅಲ್ಲ. ಸಂಗೀತ ಹೇಳ್ದಾಗ, I know ma'am, ಅತ್ತಿಗೆ ತುಂಬಾನೇ ಒಳ್ಳೆಯವರು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅತ್ತಿಗೆ ಈ ಮನೆಗೆ ಏಳ್ ಮಾಡಿಸಿದಂತ ಸೊಸೆ. ನಿಜವಾಗ್ಲೂ ಬ್ರೋ ಮತ್ತೆ ಅತ್ತಿಗೆ ಮೇಡ್ ಫಾರ್ ಈಚ್ ಅದರ್ ಅಂತ ನಚಿಕೇತ್ ಹೇಳಿದಾಗ ಅಲ್ಲೇ ಇದ್ ನಿಂತ್ಕೊಂಡಿದ್ದ ಶ್ರವಣ್ ಅದನ್ನೆಲ್ಲ ಕೇಳಿಸ್ಕೊಂತಾ ಇರ್ತಾರೆ. ಎಲ್ಲ ಕೇಳಿಸ್ಕೊಂಡು ಶ್ರವಣ್ಗೆ ತುಂಬಾನೇ ಬೇಜಾರಾಗುತ್ತೆ. ಸಂಗೀತ ಶ್ರವಣ್ ಯಾಕೋ ಇತ್ತೀಚೆಗೆ ಬದಲಾಗ್ತಾ ಇದ್ದಾನೆ ಅಂತ ಹೇಳಿದ್ನ ಕೇಳಿಸ್ಕೊಂಡು
ನಾನೇನಾದ್ರೂ ಇತ್ತೀಚೆಗೆ ತಪ್ಪು ಮಾಡ್ತಾ ಇದ್ದೀನಾ? ಈ ವಿಚಾರದಲ್ಲಿ ನಾನೇನಾದ್ರೂ ತಪ್ಪು ಮಾಡ್ತಾ ಇದ್ದೀನಾ? ಆ ಹುಡುಗಿ ಇತ್ತೀಚೆಗೆ ನಮ್ಮನೆಗೆ ಎಲ್ಲ ಒಳ್ಳೇದೇ ಮಾಡಿದಾಳೆ. ಒಂದ್ ವೇಳೆ ಅವ್ರ ತಾಯಿ ತಪ್ಪು ಮಾಡದೆ ನನ್ನಿಂದ ಶಿಕ್ಷೆ ಆಗೋ ಥರ ಆಗಿದ್ರೆ ಲೈಫ್ ಲಾಂಗ್ ನನ್ನನ್ನು ನಾನು ಕ್ಷಮಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ಕೇಸ್ ವಿಚಾರವಾಗಿ ನಾನು ತುಂಬಾನೇ ತನಿಖೆ ಮಾಡಬೇಕು. ಅದೇ ಕಾರಣಕ್ಕೂ ತಪ್ಪು ಮಾಡದೇ ಇದ್ರೆ ಭಾಗ್ಯಮ್ಮಂಗೆ ಶಿಕ್ಷೆ ಆಗ್ಲೇಬಾರ್ದು. ವೇಳೆ ಅವ್ರು ತಪ್ಪು ಮಾಡಿದಾರೆ ಅನ್ನೋದಾದ್ರೆ ಅವ್ರನ್ನ ಕಾಪಾಡೋದಕ್ಕೆ ಯಾರ ಕೈಯಿಂದನೂ ಸಾಧ್ಯನೇ ಇಲ್ಲ ಶ್ರವಣ್ ಅನ್ಕೊಂತಾರೆ. ಈ ಕಡೆ ಬೆಳಗ್ಗೆ ಬೆಳಗ್ಗೆನೆ ಶ್ರವಣ್ ಕರಿಕೋಟ್ ಹಾಕೊಂಡು ಹೊರಗಡೆ ಬಂದಾಗ ಶ್ರವಣ್ಣೇ ನೋಡ್ಕೊಂಡು ಸಂಗೀತ ಅಜ್ಜಿ ಎಲ್ಲ ಮುಖನೇ ನೋಡ್ತಾ ಇರ್ತಾರೆ. ಆಗ ಶ್ರವಣ್, ಅಮ್ಮ ನಾನಿನ್ ಬರ್ತೀನಿ ಅಂತ ಶ್ರವಣ್ ಹೇಳ್ದಾಗ, ಬೇಗ ಹೋಗ್ತೀಯೇನೋ, ಇನ್ನೂ ಲೇಟ್ ಅಲ್ವಾ ನೀನು ಹೊರಡೋದು ಅಜ್ಜಿ ಕೇಳ್ತಾರೆ. ಆಗ ಶ್ರವಣ್, ಅಮ್ಮ ನಂಗೊಂದ್ ಸ್ವಲ್ಪ ಬೇರೆ ಕೆಲಸ ಇದೆ, ಮುಗಿಸ್ಕೊಂಡು ಅಲ್ಲಿಂದ ನೇರವಾಗಿ ಕೋರ್ಟಿಗೆ ಹೋಗ್ತೀನಿ ಶ್ರವಣ್ ಹೇಳ್ತಾರೆ. ಅದೇ ಟೈಮಿಗೆ ಭೂಮಿ ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡು ಅಜಿತ್ ಜೊತೆಗೆ ಕೆಳಗ್ ಬರ್ತಾಳೆ. ಮುಖ ನೋಡಿ ಶ್ರವಣ್ಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಸಂಗೀತ ಬಂದ್ಬಿಟ್ಟು, ಭೂಮಿ ನಂಗೆ ಗೊತ್ತಮ್ಮ, ನಿನ್ಗೆ ಅಮ್ಮನ್ನ ನೆನೆಸ್ಕೊಂಡು ತುಂಬಾನೇ ಬೇಜಾರಾಗ್ತಿದೆ ಅಂತ. ದೇವ್ರಿದಾನೆ, ನೀನೇನು ಯೋಚನೆ ಮಾಡ್ಬೇಡ, ಅಪ್ಪ ಅಂತೂ ನಿನ್ನಿಂದ ದೂರ ಆಗಿದ್ದಾರೆ, ಅವರು ಖಂಡಿತ ನಿನ್ನ ನಿನ್ ತಾಯಿಯಿಂದ ದೂರ ಮಾಡೋದಿಲ್ಲ. ಇರು, ಈ ಕೇಸು ನಿನ್ ಪರವಾಗಿ ಹಾಗೆ ಆಗುತ್ತೆ. ನಾವು ಹೆಂಡತಿ ಆದ್ರೂ ಗಂಡನಿಗೆ ಕೇಡ್ ಬಯಸೋದಿಲ್ಲ. ಇಲ್ಲೂ ಕೊಲೆ ಅನ್ನೋದು ತುಂಬಾ ದೂರದ ಮಾತು, ಒಂದಲ್ಲ ಒಂದಿನ ಇದು ನನ್ನ ತಮ್ಮಂಗೆ ಅರ್ಥ ಆಗೇ ಆಗುತ್ತೆ. ಅವನೇ ನಿನ್ ತಾಯಿನ ಹೊರಗಡೆ ಕರ್ಕೊಂಡ್ ಬರ್ತಾನೆ, ಇದು ನಾನೇ ಕೊಡ್ತಾ ಇರೋ ಭಾಷೆ ಅಂತ ಸಂಗೀತ ಹೇಳ್ದಾಗ ಕೇಳಿ ಶ್ರವಣ್ಗೆ ತುಂಬಾನೇ ಶಾಕ್ ಆಗುತ್ತೆ. ಶ್ರವಣ್ ತಿರುಗಿ ನೋಡಿ ನಾನಿನ್ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅಜಿತ್, ಭೂಮಿ ಬಾ ನಾವು ಕೋರ್ಟ್ಗೆ ಹೋಗೋಣ ಅಂತ ಹೇಳಿದಾಗ, ಸಾಹೇಬ್ರೆ ತುಂಬಾನೇ ಭಯ ಆಗ್ತಾ ಇದೆ ಅಂತ ಭೂಮಿ ಹೇಳ್ತಾಳೆ. ನೀನು ಭಯ ಪಟ್ಕೋಬೇಡ, ನಾನು ನಿನ್ ಗಂಡ ನಿನ್ ಜೊತೆನೇ ಇರ್ತೀನಿ, ಅದೇ ಕಾರಣಕ್ಕೂ ನಿನ್ಗಲ್ಲಿ ಯಾವುದೇ ತರ ಹಿಂಸೆ ಆಗದೆ ಇರೋ ತರ ನಾನ್ ನೋಡ್ಕೊಂತೀನಿ, ನಾವಿನ್ ಬರ್ತೀವಿ ಅಂತ ಹೇಳಿ ಕೈ ಹಿಡ್ಕೊಂಡು ಅಜಿತ್ ಅಲ್ಲಿಂದ ಹೊರಡ್ತಾರೆ. ದೇವಯಾನಿ, ಅತ್ತೆ ಸಂಗೀತ ಬನ್ನಿ ನಾವು ಕೋರ್ಟ್ಗೆ ಹೋಗೋಣ ಹೇಳ್ದಾಗ, ನಾವಾ ಅಂತ ಅಜ್ಜಿ ಕೇಳ್ತಾರೆ. ಭೂಮಿ ಅವಳನ್ನ ಒಂಟಿಯಾಗಿ ಬಿಡೋದು ಬೇಡ, ಯಾಕೋ ಅವಳ ಮುಖ ನೋಡಿದ್ರೆ ತುಂಬಾ ಬೇಜಾರಲ್ಲಿದ್ದಾಳೆ ಅಂತ ಅನ್ಸುತ್ತೆ. ಇಲ್ಲ ಅವಳ ಜೊತೆಗಿದ್ರೆ ಸ್ವಲ್ಪ ಅವಳಿಗೆ ಧೈರ್ಯ ಬರ್ಬೋದು, ಬಿಟ್ರೆ ಅವಳಿಗೆ ಬೇರೆ ಇನ್ಯಾರಿದ್ದಾರೆ, ಅವಳನ್ನ ಒಂಟಿಯಾಗಿ ಬಿಡೋದು ಬೇಡ ಸಂಗೀತ ಅಂತ ದೇವಯಾನಿ ನಾಟಕ ಮಾಡ್ತಾ ಇರ್ತಾರೆ. ಸಂಗೀತ, ಹೌದಮ್ಮ ದೇವಯಾನಿ ಹೇಳ್ತಾ ಇರೋದು ಸರಿಯಾಗಿದೆ, ಪಾಪ ಗಡಮ್ಮ ಭೂಮಿ ನಮ್ಮ ಅಜಿತ್ಗೆ ಗೋಸ್ಕರ ಗುಂಡೇಟ್ ತಿಂದು ಬದುಕಿನ ಮಧ್ಯೆ ಹೋರಾಡಿ ಈಗಷ್ಟೇ ಮನೆಗೆ ಬಂದಿದ್ದಾಳೆ. ಅವಳ ತಾಯಿಗೆ ಅಪಾಯ ಆಗ್ತಾ ಇದೆ ಅಂತ ಗೊತ್ತಾದಾಗ ನಾವು ಅವಳ ಜೊತೆ ಇರ್ಬೇಕು, ಅಮ್ಮ ಹೋಗೋಣ ಅಂತ ಹೇಳ್ದಾಗ ಸರಿ ಹೋಗೋಣ ಅಂತ ಅಜ್ಜಿನೂ ಕೂಡ ಒಪ್ಕೊಂತಾರೆ. ದೇವಯಾನಿ ಅಂಜುಗೆ ಹೇಗೆ ಅಂತ ಕಣ್ಸೊನ್ನೆ ಮಾಡ್ತಾ ಇರ್ತಾರೆ. ಎಲ್ಲರೂ ಅಲ್ಲಿಂದ ಕೋರ್ಟ್ಗೆ ಹೊರಡ್ತಾರೆ. ಈ ಕಡೆ ಜಡ್ಜ್ ಕೂಡ ಕೋರ್ಟ್ಗೆ ಬರ್ತಾರೆ. ಕೇಸು ಸ್ಟಾರ್ಟ್ ಆಗುತ್ತೆ. ಆದ್ರೆ ಭೂಮಿ ಒಳಗ್ ಬರೋದಕ್ಕೆ ಒಪ್ಪೋದೇ ಇಲ್ಲ. ಆಗ ಅಜಿತ್, ನೀನ್ ಏನ್ ಮಾಡ್ತಾ ಇದೀಯಾ, ಕೇಸು ಶುರುವಾಗಿದೆ, ನೀನು ಒಳಗಡೆ ಇರ್ಬೇಕು, ಕ್ಷಣದಲ್ಲಾದ್ರೂ ನಿನ್ನ ಕರಿಬಹುದು ಅಂತ ಅಜಿತ್ ಹೇಳ್ದಾಗ, ಸಾಹೇಬ್ರೆ ನನ್ಗೆ ತುಂಬಾನೇ ಭಯ ಆಗ್ತಾ ಇದೆ, ಅಮ್ಮ ಏನಾದ್ರೂ ನನ್ನ ಈ ಪರಿಸ್ಥಿತಿಲಿ ನೋಡಿದ್ರೆ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ನಾನು ಏನಂತ ಉತ್ತರ ಹೇಳೋದು, ಅಲ್ಲದೆ ಅಮ್ಮಂಗೆ ನನ್ ಮದ್ವೆ ಆಗಿರೋ ವಿಷಯನೇ ಗೊತ್ತಿಲ್ಲ, ಅದ್ರಲ್ಲೂ ಅಮ್ಮನ್ನ ಹೇಳ್ದೆ ಕೇಳ್ದೆ ನಿಮ್ಮನ್ನ ಮದ್ವೆ ಆಗಿದ್ದೀನಿ ಅಂದ್ರೆ ಅಮ್ಮ ಎಷ್ಟು ನೋವು ಪಡ್ಕೊಂತಾಳೋ ಏನೋ. ಅಮ್ಮ ಆಲ್ರೆಡಿ ತುಂಬಾ ನೋವಲ್ಲಿದ್ದಾಳೆ, ಅಮ್ಮಂಗೆ ಈ ವಿಷಯನ ಮುಚ್ಚಿಟ್ಟಿದ್ದೀನಿ ಅಂತ ಗೊತ್ತಾದ್ರೆ ಅಮ್ಮ ನನ್ನನ್ನ ಖಂಡಿತ ಕ್ಷಮಿಸೋದಿಲ್ಲ ಸಾಹೇಬ್ರೆ, ನನ್ನ ದೃಷ್ಟಿಲಿ ನಾನು ಕೆಟ್ಟೋಳಾಗಿ ಬದುಕೋದಕ್ಕಿಂತ ಸಾಯೋದೇ ಮೇಲು ಅಂತ ಭೂಮಿ ಹೇಳ್ದಾಗ ಅಜಿತ್ ಭೂಮಿಕಾ ಬಾಯಿ ಮೇಲೆ ಕೈ ಇಟ್ಟು, ಆ ಥರ ಎಲ್ಲ ಮಾತಾಡ್ಬೇಡ ಭೂಮಿ, ಏನ್ ನಂಬಿಕೆ ಇದೆ, ಎಲ್ಲಾನು ಸರಿ ಹೋಗುತ್ತೆ, ಇದು ನಾವು ಮಾಡಿದ ತಪ್ಪು, ಈ ವಿಷಯನೆಲ್ಲ ನಾವು ಮೊದಲೇ ಭಾಗ್ಯಮ್ಮಂಗೆ ಹೇಳ್ಬೇಕಾಗಿತ್ತು, ಈ ರೀತಿ ಎಲ್ಲ ಆಗುತ್ತೆ ಅಂತ ನಾವು ಊಹೆನೂ ಕೂಡ ಮಾಡಿರ್ಲಿಲ್ಲ, ಆಗೋದೆಲ್ಲ ಆಗೋಗಿದೆ, ಈಗ ಭಾಗ್ಯಮ್ಮಂಗೆ ಸತ್ಯ ಗೊತ್ತಾಗೇ ಆಗುತ್ತೆ. ಅಜಿತ್ ಹೇಳ್ದಾಗ ಸಾಹೇಬ್ರೇ ಅಂತ ನೀ ಕೇಳ್ತಾಳೆ. ಹೌದು ಶ್ರವಣ್ ಮಾವ.
ಪ್ರಶ್ನೆ ಹಾಗೆ ಇರುತ್ತೆ. ಕಾರಣಕ್ಕೂ ಇವತ್ತು ಈ ವಿಷಯನ ಮುಚ್ಚಿಡೋದಕ್ಕೆ ಸಾಧ್ಯನೇ ಇಲ್ಲ. ಏನಾದ್ರೂ ಪರವಾಗಿಲ್ಲ, ಭಾಗ್ಯಮ್ಮಂಗೆ ಎಲ್ಲ ವಿಷಯನೂ ಹೇಳ್ಬಿಡೋಣ ಅಂತ ಅಜಿತ್ ಹೇಳ್ದಾಗ, ನಮ್ ಕಾಂಟ್ರಾಕ್ಟ್ ಮದ್ವೆ ವಿಚಾರನ ಅಂತ ಭೂಮಿ ಕೇಳ್ತಾಳೆ. ಆ ವಿಚಾರ ಅಲ್ಲ, ವಿಚಾರ ನನ್ನ ನಿನ್ನ ಸತ್ಯಣ್ಣನ್ ಬಿಟ್ರೆ ಮತ್ತೆ ಬೇರೆ ಯಾರಿಗೂ ಗೊತ್ತಿಲ್ಲ, ಗೊತ್ತಾಗ್ಲೂಬಾರ್ದು, ನಾವಿಬ್ರು ಗಂಡ ಹೆಂಡತಿ ರೀತಿ ನಿಮ್ಮ ಅಮ್ಮನ ಮುಂದೆನೂ ಹೇಳೋಣ ಅಂತ ಅಜಿತ್ ಹೇಳ್ದಾಗ, ಸುಳ್ಳು ಹೇಳ್ಬೇಕಾ ಸಾಹೇಬ್ರೆ ಅಂತ ಭೂಮಿ ಕೇಳ್ತಾಳೆ. ಅಲ್ಲ, ಸತ್ಯನೇ, ಸದ್ಯಕ್ಕೆ ಇದೇ ನಮಗ್ ಸತ್ಯ. ತಿಂಗಳಾದ್ಮೇಲೆ ಏನಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ನಾವಿಬ್ರು ಆಗ್ಬೇಕು ಅನ್ನೋದು ನಾವು ಮಾಡಿರೋ ನಿರ್ಧಾರ ತಾನೇ. ಇನ್ನು ಮುಂದುವರಿಬಹುದು, ನಾವಿಬ್ರು ಕಾಂಟ್ಯಾಕ್ಟ್ನ ಎಕ್ಸ್ಟೆಂಡ್ ಕೂಡ ಮಾಡ್ಕೋಬಹುದು. ಆದ್ರೆ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ ನಾವಿಬ್ರು ಒಟ್ಟಿಗೆನೂ ಇರ್ಬೋದು, ಇನ್ನೂ ನಮಗ್ ಗೊತ್ತಿಲ್ಲ. ಅದಕ್ಕೆ ಸದ್ಯಕ್ಕೆ ಇಬ್ರೀಗ ಗಂಡ ಹೆಂಡತಿ, ನಾವೀಗ ಕೋರ್ಟ್ ಮುಂದೆ ಹೇಳೋಣ ಅಂತ ಅಜಿತ್ ಹೇಳ್ತಾನೆ. ಭೂಮಿ, ಸಾಹೇಬ್ರೆ ನಂಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ ಸಾಹೇಬ್ರೆ, ಅಮ್ಮ ಎಲ್ಲ ಹೇಗ್ ತಗೊಂತಾಳೋ ಏನೋ ಅಂತ ಭೂಮಿ ಕೇಳಿದಾಗ, ತಗೊಳಲ್ಲ, ಎಲ್ಲ ಸರಿ ಹೋಗುತ್ತೆ, ಮೇಲೆ ನಮ್ ಕೇಡು, ಆದಷ್ಟು ಬೇಗ ಭಾಗ್ಯಮ್ಮನ್ನ ಹೊರಗಡೆ ಬರೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡೋಣ ಹೇಳ್ದಾಗ ಸರಿ ಅಂತ ಭೂಮಿ ತಲೆ ಅಲ್ಲಾಡಿಸ್ತಾಳೆ. ಕೇಸ್ನ ಶುರು ಮಾಡಿ ಅಂತ ಜಡ್ಜ್ ಹೇಳ್ತಾರೆ. ಆನರ್, ವೀರಣ್ಣನ ಕೊಲೆ ಕೇಸು ಈಗ ನಡೀತಾ ಇರೋದು. ಕೇಸ್ ವಿಚಾರವಾಗಿ ನಾವು ಕೆಲವೊಬ್ರನ್ನ ತನಿಖೆ ಮಾಡ್ಬೇಕು. ಕೋರ್ಟಿಂದ ಅವರಿಗೆ ಸಮನ್ಸ್ನ ಕಳಿಸಿದೀವಿ. ಅವರೆಲ್ಲರೂ ಕೋರ್ಟ್ನಲ್ಲಿ ಹಾಜರಿದ್ದಾರೆ. ಎಲ್ಲರನ್ನೂ ಕಟಕಟೆಗೆ ಕರೆದು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಶ್ರವಣ್ ಕೇಳಿದಾಗ ಪ್ರೊಸೀಡ್ ಅಂತ ಜಡ್ಜ್ ಹೇಳ್ತಾರೆ. ಕಳೆದ ಬಾರಿ ಕಾಲೋನಿ ಜನರನ್ನ ಪ್ರಶ್ನೆ ಕೇಳ್ದವ್ರನ್ನ ಅವ್ರನ್ನು ಈ ಸರಿ ಕೆಲವೊಬ್ರನ್ನ ಕರೆಸ್ತಾರೆ. ಹೋದ ಸಲ ಹೇಳಿದ್ದಕ್ಕೂ ಈ ಸಲ ಹೇಳೋದಕ್ಕೂ ಕೆಲವೊಂದು ವ್ಯತ್ಯಾಸಗಳನ್ನ ಶ್ರವಣ್ ಗಮನಿಸ್ತಾರೆ. ನನಗೆ ಸ್ವಲ್ಪ ಅನುಮಾನ ಬರುತ್ತೆ. ಅಶ್ವಿನಿಗೆ ಭಯ ಶುರು ಆಗ್ಬಿಡುತ್ತೆ. ನಾನೆಲ್ಲಿ ಸಿಗಾಕೊಂತೀನೋ ಅಂತ ಭಯದಲ್ಲೇ ಕೂತಿರ್ತಾಳೆ. ನಂತರ ಭೂಮಿ ಸರ್ದಿ ಆಗಿರುತ್ತೆ. ಭಾಗ್ಯಮ್ಮನ ಮಗಳು ಭೂಮಿ, ಅವ್ರನ್ನ ನಾನು ಪ್ರಶ್ನೆ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಹೇಳ್ದಾಗ ಮತ್ತೆ ಜಡ್ಜು ಅಂತ ಹೇಳ್ತಾರೆ. ಭೂಮಿ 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 ಅಂತ 3 ಸರಿ ಕೂಗ್ತಾರೆ. ಶ್ರವಣ್ ಅಲ್ಲೆಲ್ಲ ಹುಡುಕ್ದಾಗ ಅಲ್ಲೆಲ್ಲೂ ಭೂಮಿ ಇರೋದಿಲ್ಲ. ಅಶ್ವಿನಿ ಮತ್ತೆ ದೇವಯಾನಿ ಎಲ್ಲರೂ ಕಣ್ಣಾಡಿಸ್ತಾ ಇರ್ತಾರೆ ಭೂಮಿ ಎಲ್ಲಿದ್ದಾಳೆ ಅಂತ. ಮತ್ತೆ ಭೂಮಿ ಅಂತ ಕೂಗ್ತಾರೆ. ಹೊರಗಡೆಯಿಂದ ಭೂಮಿ ಮತ್ತೆ ಅಜಿತ್ ಇಬ್ರು ಒಳಗಡೆ ಬರ್ತಾ ಇರ್ತಾರೆ. ಭೂಮಿ ತುಂಬಾ ಭಯದಿಂದ ಕಟ್ಕಟೆನ ಹತ್ತಿ ನಿಂತ್ಕೊಂತಾಳೆ. ಭೂಮಿ ಬಂದು ಕಟ್ಕಟೆಲ್ ನಿಂತಾಗ ಭಾಗ್ಯಮ್ಮ ಭೂಮಿನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಅದೇ ಟೈಮಿಗೆ ಭೂಮಿ ಕೊರಳಲ್ಲಿರೋ ತಾಳಿ ನೋಡಿ ಭಾಗ್ಯಮ್ಮ ಶಾಕು ಆಗ್ತಾರೆ. ಏನಿದು ನಿನ್ ಕತ್ತಲ್ ತಾಳಿ, ನೀನ್ ಮದ್ವೆ ಆಗಿದ್ಯಾ? ಏನ್ ಭೂಮಿ ಇದೆಲ್ಲ? ಅಷ್ಟಕ್ಕೂ ನಿನ್ ಮದ್ವೆ ಆಗಿದ್ದು ಯಾರನ್ನ ಯಾಕೆ ಕೇಳಲಿಲ್ಲ ಭೂಮಿ, ನಿನ್ ಗಂಡ ಯಾರು ಅಂತ ಭಾಗ್ಯಮ್ಮ ತುಂಬಾನೇ ಶಾಕಿಂದ ಕೇಳ್ತಾರೆ. ಮಾತನ್ನು ಕೇಳಿ ಅಲ್ಲಿದ್ದವ್ರಿಗೆಲ್ಲ ತುಂಬಾನೇ ಶಾಕ್ ಆಗುತ್ತೆ. ಶ್ರವಣ್ ಎಲ್ಲ ಶಾಕಿಂದ ಭಾಗ್ಯಮ್ಮನ್ ಮುಖನೇ ನೋಡ್ತಾ ಇರ್ತಾರೆ. ಭೂಮಿ ಪಟ್ ಅಂತ ತನ್ನ ಸೆರಗಿಂದ ತಾಳಿನ ಮುಚ್ಚಿಟ್ಕೊಳ್ಳೋಕೆ ಪ್ರಯತ್ನ ಪಡ್ತಾಳೆ. ಭೂಮಿ, ನಿಜ ಹೇಳು, ಮದ್ವೆ ಆಯ್ತಾ? ಈ ವಿಷಯನ ನನ್ನಿಂದ ನೀನ್ ಯಾಕೆ ಮುಚ್ಚಿಟ್ಟೆ ಭೂಮಿ? ಗಂಡ ಯಾರು ಹೇಳು ಭೂಮಿ ಅಂತ ಮತ್ತೆ ಭಾಗ್ಯಮ್ಮ ಕೇಳ್ತಾರೆ. ಶ್ರವಣ್ ನಿಮ್ಮ ಹೆಸರೇನು ಅಂತ ಕೇಳ್ತಾರೆ ಅಂತ ಹೇಳ್ತಾಳೆ. ನೀವು ಭಾಗ್ಯಮ್ಮಂಗೆ ಏನಾಗ್ಬೇಕು ಕೇಳ್ದಾಗ ಅವರು ನಮ್ಮಮ್ಮ, ನಾನು ಅವ್ರ ಮಗಳು ಅಳ್ತಾ ಭೂಮಿ ಹೇಳ್ತಾಳೆ. ಇದ್ಮೇಲೆ ನೀವು ಮದ್ವೆ ಆಗಿರೋ ವಿಷಯನ ನಿಮ್ ತಾಯಿಯಿಂದ ಯಾಕೆ ಮುಚ್ಚಿಟ್ರಿ ಶ್ರವಣ್ ಕೇಳ್ದಾಗ ಭೂಮಿ ಸೈಲೆಂಟ್ ಆಗಿ ತಲೆ ಬಗ್ಗಿಸ್ಕೊಂಡು ನಿಂತ್ಕೊಂತಾಳೆ. ಅಷ್ಟಕ್ಕೂ ನಿಮ್ ಗಂಡ ಯಾರು, ಅವ್ರ ಹೆಸರೇನು ಅಂತ ಶ್ರವಣ್ ಮತ್ತೆ ಕೇಳ್ತಾರೆ. ಭೂಮಿ ತಾಯಿ ಮುಖನೇ ನೋಡ್ತಾ ಇದ್ರೆ ಅಮ್ಮ ಕೂಡ ಶಾಕಿಂದ ಭೂಮಿ ಮುಖ ನೋಡ್ತಾ ಇರ್ತಾರೆ. ನಿಮ್ಮನ್ನೇ ಕೇಳ್ತಾ ಇರೋದು, ನಿಮ್ ಗಂಡನ ಹೆಸರೇನ್ ಹೇಳಿ ಅಂತ ಶ್ರವಣ್ ಕೇಳ್ತಾರೆ. ಭೂಮಿ ಗಾಬರಿಯಿಂದ ಅಜಿತ್ ಮುಖನೇ ನೋಡ್ತಾಳೆ. ಅಜಿತ್ ಧೈರ್ಯವಾಗಿ ಹೇಳು ಭೂಮಿ, ನಿನ್ ಗಂಡನ ಹೆಸರೇನು ಅಂತ ಅಜಿತ್ ಹೇಳ್ದಾಗ ಭೂಮಿ ಅಳ್ತಾ ಅಜಿತ್ ರಾಮನಾರಾಯಣ್ ಅಂತ ಹೇಳ್ತಾಳೆ. ಕೇಳಿ ಭಾಗ್ಯಮ್ಮಂಗೆ ತುಂಬಾನೇ ಶಾಕ್ ಆಗುತ್ತೆ. ಭಾಗ್ಯಮ್ಮ ಅಜಿತ್ ಕಡೆ ನೋಡಿದಾಗ ಸಮಾಧಾನ ಮಾಡ್ಕೊಳ್ಳಿ ಅಂತ ಕಣ್ಸನ್ನೆ ಮಾಡ್ತಾನೆ ಅಜಿತ್. ಭಾಗ್ಯಮ್ಮ, ಭೂಮಿ, ಈ ವಿಷಯನ ನನಗೆ ಯಾಕಮ್ಮ ನೀನ್ ಹೇಳಿಲ್ಲ? ಇದ್ರೆ ನಾನು ಎಷ್ಟೊಂದು ಖುಷಿ ಪಡ್ತಾ ಇದ್ದೆ. ದಿನ ನಿನ್ ಜೀವನ ಹೇಗೋ ಏನೋ ಅಂತ ತುಂಬಾನೇ ಚಿಂತೆ ಮಾಡ್ತಾ ಇದ್ದೆ. ಇನ್ಮೇಲೆ ನಿನ್ ಜೀವನದ ಬಗ್ಗೆ ನಂಗೆ ಚಿಂತೆನೇ ಇಲ್ಲ. ನೀನು ಸಾಹೇಬ್ರನ್ನ ಕೈ ಹಿಡ್ದಿದ್ಯಾ ಅನ್ನೋ ವಿಷಯ ಕೇಳಿ ನಂಗೆ ತುಂಬಾನೇ ಖುಷಿ ಆಯ್ತು. ಭಾಗ್ಯಮ್ಮ ಹೇಳೋದನ್ನ ಕೇಳಿ ಭೂಮಿಗೆ ತುಂಬಾನೇ ಖುಷಿ ಆಗುತ್ತೆ. ಅಮ್ಮ ಅಂತ ಹೇಳ್ದಾಗ, ಹೌದು ಭೂಮಿ, ದಿನ ನಾನು ಜೈಲಲ್ಲಿದ್ದಾಗ ನನಗೆ ಕೊರಗಿತ್ತು. ನನ್ನ ಮಗಳು ಒಬ್ಳೆ ಒಬ್ಬಂಟಿ ಆಗ್ಬಿಟ್ಲು, ಮಗಳು ಅನಾಥೆ ಆದ್ಲು ಅಂತ. ಈಗ ನನಗೆ ಕೊರಗು ಇಲ್ಲ. ವೇಳೆ ನಾನು ಮಾಡದಿರೋ ತಪ್ಪಿಗೆ ನನಗೆ ಶಿಕ್ಷೆ ಆದ್ರೂ ಅದನ್ನ ನಾನು ಕಣ್ಮುಚ್ಕೊಂಡು ನನ್ನ ಪ್ರಾಣನ ಬಿಟ್ಬಿಡ್ತೀನಿ. ಮಗಳಿಗೆ ಒಂದು ನೆಲೆ ಆಯ್ತಲ್ಲ, ನಂಗೆ ಅಷ್ಟೇ ಸಾಕು, ನನಗಿನ್ಯಾವುದು ಚಿಂತೆನೇ ಇಲ್ಲ. ಭಾಗ್ಯಮ್ಮ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಶ್ರವಣ್ಗೆ ತುಂಬಾನೇ ಶಾಕ್ ಆಗುತ್ತೆ. ಜಡ್ಜು ಸೈಲೆಂಟ್, ಈ ಕೇಸ್ ವಿಚಾರವಾಗಿ ಮಾತ್ರ ಮಾತಾಡ್ಬೇಕು ಅಂತ ಹೇಳ್ತಾರೆ. ಶ್ರವಣ್ ಸಾರಿ ಅಂತ ಕೇಳ್ತಾರೆ. ಶ್ರವಣ್, ವೀರಣ್ಣನ್ ಕೊಲೆ ಆಗಿದ್ದ ದಿನ ನೀವೆಲ್ಲಿದ್ರಿ ಅಂತ ಶ್ರವಣ್ ಕೇಳಿದಾಗ, ನಾನು ಹೊರಗಡೆ ಹೋಗಿದ್ದೆ ಅಂತ ಭೂಮಿ ಹೇಳ್ತಾಳೆ. ಇದ್ಮೇಲೆ ನಿಮಗೆ ವೀರಣ್ಣನ್ ಕೊಲೆ ಆಯ್ತು ಅಂತ ಹೇಗ್ ಗೊತ್ತಾಯ್ತು ಶ್ರವಣ್ ಕೇಳಿದಾಗ, ಅಕ್ಕಪಕ್ಕದ ಮನೆಯವರಿಂದ ವಿಷಯ ಗೊತ್ತಾಯ್ತು, ಹಾಗಾಗಿ ಮನೆಗೆ ಓಡ್ ಬಂದೆ. ಓಡ್ ಬರೋ ಅಷ್ಟರಲ್ಲಿ ಮನೆಯಲ್ಲಿ ದೊಡ್ಡ ಅನಾಹುತನೇ ಆಗಿತ್ತು. ನಡೆದಿರೋದನ್ನೆಲ್ಲ ಶ್ರವಣ್ ಮುಂದೆ ಭೂಮಿ ಹೇಳ್ತಾಳೆ. ಶ್ರವಣ್ ಅದನ್ನೆಲ್ಲ ಕೇಳಿಸ್ಕೊಂಡ್ಮೇಲೆ, ಹಾಗಾದ್ರೆ ನಿಮ್ ತಾಯಿನೇ ಕೊಲೆ ಮಾಡಿರ್ಬಹುದಲ್ವಾ ಅಂತ ಹೇಳ್ದಾಗ ಭೂಮಿ, ಸಾಧ್ಯನೇ ಇಲ್ಲ, ನಮ್ಮಪ್ಪ ಅಮ್ಮ ಎರಡು ದೇಹ ಒಂದು ಜೀವ ಅನ್ನೋ ತರ ಇದ್ರು. ಅಪ್ಪಂಗ್ ನೋವಾದ್ರೆ ನಮ್ಮ ಅಮ್ಮನ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು. ಹೆಂಡತಿ ಸಂಬಂಧ ಅಂದ್ರೆ ಹಾಗೆ ಅಲ್ವಾ, ಹೆಂಡತಿ ದೂರ ಆದ್ರು ನೆನ್ಪಲ್ಲೇ ಬದುಕೋರು ಎಷ್ಟೋ ಜನ ಇರ್ತಾರೆ. ಹಾಗೆ ನಮ್ಮಮ್ಮನೂ ಕೂಡ ನಮ್ಮ ಅಪ್ಪನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ರು. ಮನೇಲಿ ಬಡತನನೇ ಇರ್ಬೋದು, ಆದ್ರೆ ಪ್ರೀತಿಗೆ ಯಾವತ್ತೂ ಕೊರತೆನೇ ಇರ್ಲಿಲ್ಲ. ಅಪ್ಪ ಅಮ್ಮ ನಾನು ತುಂಬಾನೇ ಖುಷಿ ಖುಷಿಯಾಗಿ ಜೀವನ ಮಾಡ್ತಾ ಇದ್ವಿ. ಆದ್ರೆ ಅದ್ ಯಾವ ಕಣ್ಣು ನಮ್ ಸಂಸಾರದ ಮೇಲೆ ಬಿತ್ತೋ ಏನೋ ಗೊತ್ತಿಲ್ಲ, ಅನ್ಯಾಯವಾಗಿ ನಮ್ಮ ಅಪ್ಪನ ಕೊಲೆ ಮಾಡ್ಬಿಟ್ರು. ಆರೋಪನ ನಮ್ಮಮ್ಮ ಹೊತ್ಕೊಂಡು ಜೈಲ್ ಪಾಲಾಗೋ ಹಾಗೆ ಆಯ್ತು. ಭೂಮಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಅಪ್ಪ ಅವಾಗ ಅವಾಗ ಕುಡ್ಕೊಂಡ್ ಬರೋರು. ಅಪ್ಪ ಅಮ್ಮನ್ ಮಧ್ಯೆ ಯಾವಾಗ್ಲೂ ಜಗಳ ಆಗ್ತಾ ಇತ್ತು. ಅಕ್ಕಪಕ್ಕದ ಮನೆಯವರು ಹೇಳ್ತಾ ಇದ್ರು, ಕೋಪಕ್ಕೇನಾದ್ರು ನಿಮ್ಮಮ್ಮ ನಿಮ್ಮ ಅಪ್ಪನ್ನ ಸಾಯಿಸಿರ್ಬಹುದಲ್ವಾ ಶ್ರವಣ್ ಕೇಳ್ತಾನೆ. ಭೂಮಿ, ಅದು ಸಾಧ್ಯನೇ ಇಲ್ಲ, ಜಗಳ ಯಾರ ಮಧ್ಯೆ ನಡೆಯೋದಿಲ್ಲ ಹೇಳಿ, ಎಲ್ರ ಫ್ಯಾಮಿಲಿಲೂ ಎಲ್ರ ಮಧ್ಯೆನೂ ಜಗಳ ಇರುತ್ತೆ. ನಮ್ಮಮ್ಮ ನಮ್ಮ ಅಪ್ಪನ್ಗೆ ಬೈಯೋದು, ಕುಡಿಬೇಡಿ, ಆರೋಗ್ಯ ಹಾಳ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದಿದ್ದು ಅಷ್ಟೇ. ನಮ್ಮಮ್ಮಂಗೆ ನಮ್ಮ ಅಪ್ಪನ ಮೇಲೆ ಕೋಪ ಇದ್ದಿದ್ರೆ ಅದು ಹಾಳಾಗೋಗ್ಲಿ ಅಂತ ಬಿಟ್ಬಿಡ್ಬೋದಾಗಿತ್ತು ಅಲ್ವಾ. ನಮ್ಮಮ್ಮ ಯಾವಾಗ್ಲೂ ಅಪ್ಪನ್ನ ಬೈತಾ ಇದ್ದಿದ್ದು, ನೀವ್ ಯಾವಾಗ್ಲೂ ಆರಾಮಾಗಿರ್ಬೇಕು, ಅದು ನಿಮ್ ಜೀವನನ ನೀವ್ ಹಾಳ್ ಮಾಡ್ಕೋಬೇಡಿ, ನಮ್ಗೆ ನಿಮ್ಮನ್ ಬಿಟ್ರೆ ಯಾರಿದ್ದಾರೆ, ನೀವೇ ನಮ್ಗೆಲ್ಲ ಅಂತ ನಮ್ಮಮ್ಮ ಯಾವಾಗ್ಲೂ ನಮ್ಮಪ್ಪಂಗೆ ಬೈತಾನೆ ಇರ್ತಾ ಇದ್ಲು. ಬಿಟ್ಟು ನಮ್ಮಪ್ಪ ಹಾಳಾಗೋಗ್ಲಿ ಅಂತ ನಮ್ಮಮ್ಮ ಯಾವತ್ತೂ ಬಯಸ್ಲೇ ಇಲ್ಲ. ಭೂಮಿ ಹೇಳ್ದಾಗ ಮಾತ್ನ ಕೇಳಿ ಶ್ರವಣ್ಗೆ ತುಂಬಾನೇ ಬೇಸರ ಆಗುತ್ತೆ. ಶ್ರವಣ್ ಕಣ್ಮುಚ್ಕೊಂಡು ಜೋರಾಗಿ ಒಂದು ಉಸಿರು ತಗೊಂಡು, ಸರಿ ನೀವಿನ್ ಹೋಗ್ಬೋದು. ಆಗ ಭೂಮಿ ಭಾಗ್ಯಮ್ಮನ್ನೇ ನೋಡ್ತಾ ಅಳ್ತಾ ತಲೆ ಅಲ್ಲಾಡ್ಸಿ ಅಲ್ಲಿಂದ ಹೋಗಿ ಸಂಗೀತ ಪಕ್ಕ ಕೂತ್ಕೊಂತಾಳೆ. ಭಾಗ್ಯಮ್ಮನ್ನ ನೋಡಿ ಅಳ್ತಾನೆ ಇರ್ತಾಳೆ ಭೂಮಿ. ಸಮಾಧಾನ ಮಾಡ್ಕೊಳಮ್ಮ, ನೋಡು ನಿಮ್ಮಮ್ಮ ಹೇಳಿರೋ ಮಾತನ್ನ ಕೇಳಿಸ್ಕೊಂಡಲ್ಲ, ಈಗ ತುಂಬಾನೇ ಖುಷಿಯಾಗಿದ್ದಾರೆ ಇರೋ, ಆದಷ್ಟು ಬೇಗ ಅವ್ರು ಹೊರಗಡೆ ಬಂದು ನಿನ್ ಜೊತೆನೆ ಖುಷಿಯಾಗಿರ್ತಾರೆ ಸಂಗೀತ ಹೇಳ್ದಾಗ ಆಗ ಭೂಮಿ ಕಣ್ಣೊರ್ಸ್ಕೊಂಡು ಭಾಗ್ಯಮ್ಮನ್ನೇ ನೋಡ್ತಾ ಕೂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.